ನಮ್ಮ ಯೋಗ ಸಂಘದಲ್ಲಿ ನಡೆದಂಥ ಅಗ್ನಿಹೋತ್ರ ಪೂಜೆ ಇದು. ಯೋಗ ಕ್ಲಾಸ್ಗೆ ಹೋಗ್ತೀವಲ್ವ ನಾವು, ಅದರಲ್ಲಿ ನಡೆದಂಥ ಯೋಗ ಕ್ಲಾಸಲ್ಲಿ ನಡೆದಂಥ ವಿಶೇಷ ದಿನದ ಪೂಜೆ ಇದು. ಅಗ್ನಿಹೋತ್ರ ಮತ್ತು ಮಾತೃ ಕೈತುತ್ತು ಈ ಥರ ಎಲ್ಲ ತುಂಬ ಇತ್ತು. ತುಂಬಾ ಖುಷಿ ಆಗ್ತಾ ಇತ್ತು ಇದೆಲ್ಲ ನೋಡಿ ನಾವು. ಅದಕ್ಕೆ ನೀವು ಸಹ ನೋಡಿ ಖುಷಿ ಪಡಿ. ಇದು ನಾವು ಯೋಗ ಕ್ಲಾಸ್ ಅಂತ ಹೋಗ್ತೀವಲ್ಲ, ಅಲ್ಲಿ ಎಲ್ಲ ಥರದ ಕಲರ್ ಕಲರ್ ರಂಗೋಲಿ ಹಾಕಿ ಮತ್ತು ದೇವಸ್ಥಾನದ ಮುಂದೆ ಎಲ್ಲ ರಂಗೋಲಿ ಬಿಡಿಸಿ ನಾವು ನಮ್ಮ ಸಂಘದಲ್ಲಿರೋಂಥ ಎಷ್ಟು ಜನ ಮೆಂಬರ್ಸ್ ಇದ್ದೀವೋ ಅವರೆಲ್ಲನೂ ಸೇರಿ ಅಗ್ನಿಹೋತ್ರವನ್ನು ಮಾಡಿದ್ವಿ ನಾವು.
ದೇವತೆ ಕಲಿಮಾವದೆ ದೀಪೆ ನಾ ದೀಕ್ಷಾ
ಆ ದಿನದಲ್ಲಿ ಮಾಡಿರುವಂಥ ವಿಡಿಯೋ ಇದು. ಸ್ವಲ್ಪ ತಡವಾಗಿ ಹಾಕ್ತಿದ್ದೀನಿ. ಮತ್ತು ಇದು ನಾವು ಎಷ್ಟು ಜನ ಯೋಗ ಕ್ಲಾಸಲ್ಲಿದ್ದೀವೋ ಅಷ್ಟೇ. ಮತ್ತು ಬೇರೆ ಕಡೆ ಯೋಗ ಸಂಘದಿಂದನೂ ಬಂದು ನಮ್ಮ ಯೋಗ ಸಂಘಟನೆಯಲ್ಲಿ ತುಂಬ ಅಗ್ನಿಹೋತ್ರ, ಮಾತೃ ಕೈತುತ್ತು ಮತ್ತು ಮಾತೃ ಬಗ್ಗೆ ಕೆಲವೊಂದು ಮಾತುಗಳು ಎಲ್ಲನೂ ಆಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಅದರಲ್ಲಿ ನಾನು ಒಂದು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ತುಂಬ ಖುಷಿ ಆಗುತ್ತೆ ನೋಡೋಕ್ಕೂ.
ಇಲ್ಲಿ ನೋಡು ಶುಭ.
ಮತ್ತು ನೀವು ಸಹ ನಿಮ್ಮ ಮನೆಯ ಹತ್ರ ಎಲ್ಲಾದರೂ ಉಚಿತವಾಗಿ ಯೋಗ ಕ್ಲಾಸ್ ನಡೀತಾ ಇದ್ದರೆ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ತುಂಬಾ ಚೆನ್ನಾಗಿತ್ತು. ಮುಂದೆ ಮುಂದೆ ಇನ್ನೂ ಕೆಲವೊಂದು ವೀಡಿಯೋಸ್ ಎಲ್ಲ ಹಾಕ್ತೀನಿ, ನೀವು ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ಅಗ್ನಿಹೋತ್ರ ಸ್ಪರ್ಶ.
ಖಂಡಿತವಾಗ್ಲೂ ಪ್ರತಿಯೊಬ್ಬರು ಮನೆಯಲ್ಲಿ ಅಗ್ನಿಹೋತ್ರ ಅಗ್ನಿಹೋತ್ರವನ್ನು ಮಾಡಿ, ಎಲ್ಲ ಯೋಗ ಕ್ಲಾಸ್ಗೂ ಹೋಗಿ. ನಮ್ಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ನಾವು ಟೈಮ್ ತೊಗೊಂಡಿಲ್ಲ ಅಂದರೆ ನಮ್ಮ ಆರೋಗ್ಯದ ಬಗ್ಗೆ ನಾವೇ ಕಾಳಜಿ ವಹಿಸಿಲ್ಲ ಅಂದಮೇಲೆ ಬೇರೆ ಯಾರೂ ವಹಿಸಲ್ಲ.
ವಕ್ರತುಂಡಾಯ ಧೀಮಹಿ ನೋ ನಿಚೋದಯಾತ್. ಆಹಾ ಸ್ವಾಹ ತ್ರೀ
ಅಕಸ್ಮಾತು ದುಡ್ಡು ಸಾಲ ಬೇಕಾದರೆ ಬೇರೆಯವ್ರ ಹತ್ರ ಕೇಳಿ ಪಡಿಬೋದು, ಆದರೆ ಆರೋಗ್ಯನ ಯಾರಿಂದನೂ ಕೇಳಿ ಪಡೆಯೋಕ್ಕೆ ಸಾಧ್ಯವೇ ಇಲ್ಲ.
ಓಂ ಸುರಾಯಣಂ ಮೇ ಅಗ್ನಿಯಾಯ ಧೀಮಹಿ.
ಅದಕ್ಕೆ ನಮ್ಮ ಜೀವನಕ್ಕೆ, ನಮ್ಮ ಇಷ್ಟಕ್ಕೆ ನಾವು ಅಂತ ಒಂದು ಹರ ಹಾಫ್ ಆನ್ ಅವರ್ ಆದರೂ ಟೈಮ್ ಕೊಟ್ಟು ನಾವು ಯೋಗ ಕ್ಲಾಸ್ಗೆ ಹೋಗೋದ್ರಿಂದ ಆ ಅಗ್ನಿಹೋತ್ರದ ಹೊಗೆಯಿಂದನೂ ಸಹ ನಮಗೆ ಆಮ್ಲಜನಕ ಎಲ್ಲ ಬಿಡುಗಡೆ ಆಗುತ್ತಂತೆ.
ಓಂ ನಮಃ ಧೀಮಹಿ
ಅದರಿಂದ ನಮಗೆ ಆರೋಗ್ಯನೂ ತುಂಬ ಚೆನ್ನಾಗಾಗುತ್ತೆ.
ಸ್ವಾಹ. ಓಂ
ಯಾಕೆ ಅಂದರೆ ನಾನು ಹೋಗ್ತಾ ಇದ್ದೀನಿ, ತ್ರೀ ವೀಕ್ಸ್ ಆಯಿತು, ತ್ರೀ ವೀಕ್ಸಿಂದ ನಾನು ಹೋಗ್ತಾ ಇದ್ದೀನಿ, ನನಗೂ ಗೊತ್ತಾಗ್ತಾ ಇದೆ ಯೋಗ ತರಗತಿಯಿಂದ ನಮಗೆ ಹೇಳ್ಕೊಡೋವಂಥ ಎಕ್ಸಸೈಸುಗಳು ಎಲ್ಲ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಯಾಮಿ.
ಈಗ ಒಂದು ದಿನವೂ ರಜಾ ಹಾಕೋಕ್ಕೆ ನನಗಿಷ್ಟ ಇಲ್ಲ. ಅಲ್ಲಿ ಎಲ್ಲ ಹೋಗಿ ನಮ್ಮ ನಮಗಿಂತ ಸ್ವಲ್ಪ ಏಜ್ ಆಗಿರೋರು ಹೇಳೋವಂಥ ಮಾತು, ನಾವು ನಮಗಿಂತ ಏಜ್ ಕಮ್ಮಿ ಇರೋರಿಗೆ ಹೇಳೋವಂಥ ಮಾತು, ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡೋವಂಥ ಮಾತು, ನಮಗೆ ಹೇಳ್ಕೊಡೋವಂಥ ಟೀಚರ್, ಯೋಗ ಟೀಚರ್ ತುಳಸಿ ಮೇಡಮ್ ಅವರಂತೂ ತುಂಬ ಚೆನ್ನಾಗಿ ವಿವರಣೆ ಮಾಡಿ ಈ ನಮಗೂ ಯೋಗದಿಂದ ಏನೇನು ಉಪಯೋಗ ಇದೆ, ಬಳೆ ಹಾಕೋದ್ರಿಂದ ಏನು ಉಪಯೋಗ ಇದೆ, ಮತ್ತು ನಾವು ಕುಂಕುಮ ಇಡೋದ್ರಿಂದ, ತಲೇಲಿ ಹೂವು ಮುಡೋದ್ರಿಂದ ಎಲ್ಲ ಏನೇನು ಪ್ರಯೋಜನಗಳಿದೆ ಎಲ್ಲ ಮರ್ತೋಗ್ತಾ ಇದ್ದೀರಾ ನೀವು ಈ ಕಲಿಯುಗದಲ್ಲಿ.
ನಿಧಾನವಾಗಿ ಮಾಡ್ರಿ, ನಿಧಾನ. ಧೀಮಹಿಂ ಮಂಗಳೇ ಮಂಗ
ಈಗಿನ ಬ್ಯುಸಿ ಲೈಫಲ್ಲೆಲ್ಲ ಮರ್ತೋಗ್ತಿದ್ದೀರಾ, ಮರಿಬೇಡಿ ಅಂತ ಹೇಳಿ ಪ್ರತಿಯೊಂದಕ್ಕೂ ಒಂದೊಂದು ಅರ್ಥ ಇದೆ.
ಅದ್ ಮನೆಗೈತೆ ಮನೆಗೆ.
ಒಂದು ಕೈಗೆ ರೆಡ್ ಬಳೆ ಹನ್ನೊಂದು, ಒಂದು ಕೈಗೆ ಹಸಿರು ಬಳೆ ಹತ್ತು, ಈ ಥರ ಹಾಕ್ಕೊಳೋದ್ರಿಂದ ನಮಗೇನು ಉಪಯೋಗ ಇದೆ ಅಂತ ನಮಗೆಲ್ಲ ತುಂಬ ಚೆನ್ನಾಗಿ ಉಪಯೋಗ ತಿಳಿಸ್ಕೊಟ್ಟಿದ್ದಾರೆ.
ಹ್ಮ್
ನೀವು ಖಂಡಿತವಾಗ್ಲೂ ನೋಡಿ ತಿಳ್ಕೊಂಡು ಅದನ್ನ ಪ್ರಯೋಜನ ಪಡೆಯೋದ್ರಿಂದ ನಿಮಗೂ ಮುಂದೆ ಒಳ್ಳೆಯ ಉಪಯೋಗ ಇದೆ.
ಕಾಮ್
ಖಂಡಿತವಾಗೂ ಟ್ರೈ ಮಾಡಿ, ಯಾರು ಇದು ಮಾಡಬೇಡಿ. ನಾನು ಯಾವುದು ಇನ್ನು ಮುಂದೆ ಯಾವುದಕ್ಕೂ ವಾಯ್ಸ್ ಓವರ್ ಕೊಟ್ಟಿಲ್ಲ, ಹಾಗೆ ಹಾಕ್ತಿದ್ದೀನಿ.
ದೂರ ಹೋಗು.
ನೋಡಿ ನೀವು ಖುಷಿ ಪಡಿ. ಹಾಗೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಸಪೋರ್ಟ್ ಮಾಡಿ ಪ್ಲೀಸ್, ಓಕೆನಾ?
ಹರಿ ಓಂ.
ಪುಷ್ಪ ನೀಡುವ ಮೂಲಕ ಸ್ವಾಗತವನ್ನ ಕೋರುತ್ತೇವೆ.
ಹರಿ ಓಂ.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಮತಿ ಭಾರತಿ.
ಅಂತಹ ತಾಯಿಗೆ ನಾವು ಕೊಡಬೇಕಾಗಿರ್ತಕ್ಕಂಥದ್ದು, ನಾವು ದೊಡ್ಡವರಾದ ಮೇಲೆ ವಿದ್ಯೆ ಬುದ್ಧಿಯನ್ನು ಕಲಿತು ಉದ್ಯೋಗಸ್ಥರಾದ ಮೇಲೆ ತಾಯಿಯನ್ನು ನಾವು ನೋಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ.
ಇವತ್ತು ನಮ್ಮ ಸಂಘದಲ್ಲಿ ಏನಿದೆ, ಮಾತೃ ಭೋಜನ ನಡೀತಾ ಇದೆ. ಎಲ್ಲರೂ ತುಂಬಾ ಸಂತೋಷದಿಂದ ಬಂದಿದ್ದಾರೆ. ಏನಾದ್ರೂ ಹೇಳಿ.
ಇವ್ರ ಯೂಟ್ಯೂಬ್ ಚಾನೆಲ್ಗೆ ತುಂಬಾ ಫಾಲೋವರ್ಸ್ ಆಗಲಿ.
Thanks.